ಹೊಸಬರ ಸಿನಿಮಾಗಳಿಗೆ, ಸಹ ನಟರ ಸಿನಿಮಾಗಳಿಗೆ ಸಪೋರ್ಟ್ ಮಾಡೋದ್ರಲ್ಲಿ ನಮ್ಮ ಕಿಚ್ಚ ಸುದೀಪ್ ಅವರು ಒಂದು ಹೆಜ್ಜೆ ಮುಂದೆ ಅಂತಾನೆ ಹೇಳ್ಬೋದು. ಲಾಸ್ಟ್ ವೀಕಲ್ಲಿ ನಾನು ಮತ್ತು ಗುಂಡ ಸಿನಿಮಾಗೆ ವಿಶ್ ಮಾಡಿ ವಿಡಿಯೋ ಬೈಟ್ ಕೊಟ್ಟಿದ್ರು. ಇದೀಗ ಮತ್ತೊಂದು ಹೊಸ ಸಿನಿಮಾದ ಟ್ರೈಲರ್ ಲಾಂಚ್ ಮಾಡಿದ್ದಾರೆ. ಅದೇ ರೀತಿ ರಿಲೀಸ್ ಆಗಿರೋ ಸಿನಿಮಾಗಳಿಗೆ ಸಪೋರ್ಟ್ ಮಾಡಿ ಬೆನ್ ತಟ್ಟುವ ಕೆಲಸ ಸುದೀಪ್ ಅವರು ಮಾಡ್ತಾ ಬರ್ತಿದ್ದಾರೆ. ಎಸ್, ಸಮರ್ಥ್ ಬಿ ಕಡಕೋಳ ನಿರ್ದೇಶನ ಮತ್ತು ನಿರ್ಮಾಣದ ಒಂದು ಅದ್ಭುತ ವಿಜುವಲ್ಸ್ ಹೊಂದಿರುವಂತಹ ಸಿನಿಮಾ ಎಡಕೈಯೇ ಅಪಘಾತಕ್ಕೆ ಕಾರಣ. ಬ್ಲಿಂಕ್ ಮತ್ತೆ ಶಾಕಾಹಾರಿ ಸಿನಿಮಾಗಳ ಪ್ರೊಡ್ಯೂಸರ್ಸ್ ಈ ಸಿನಿಮಾಗೂ ಸಾಥ್ ಕೊಟ್ಟಿದ್ದಾರೆ. ಎಡಕೈಯೇ ಅಪಘಾತಕ್ಕೆ ಕಾರಣ ಸಿನಿಮಾದ ಹೀರೋ ಬಂದು ದಿಗಂತ್ ಅವರು. ಧನು, ನಿಧಿ ಸುಬ್ಬಯ್ಯ, ನಿರೂಪ್ ಭಂಡಾರಿ ಸೇರಿದಂತೆ ಇನ್ನೂ ಅನೇಕ ಕಲಾವಿದರು ಈ ಸಿನಿಮಾದಲ್ಲಿ ನಟಿಸಿದ್ದಾರೆ. ಟ್ರೈಲರ್ ರಿಲೀಸ್ ಆಗಿ ಒಳ್ಳೆ ರೆಸ್ಪಾನ್ಸ್ ಸಿಗ್ತಿದೆ. ವಿಜುವಲ್ಸ್ ಆಗಿರ್ಬೋದು, ಟ್ರೈಲರ್ ಕಟ್ ಮಾಡಿರೋ ರೀತಿ, ಬ್ಯಾಕ್ ಗ್ರೌಂಡ್ ಸ್ಕೋರ್ ಎಲ್ಲವೂ ಇಂಟ್ರೆಸ್ಟಿಂಗ್ ಆಗಿದೆ. ಇದೇ ಜೂನ್ ತರ್ಟೀನ್ತ್ಗೆ ಸಿನಿಮಾ ರಿಲೀಸ್ ಆಗ್ತಿದೆ. ಬಹು ದಿನಗಳ ನಂತರ ಕನ್ನಡದಲ್ಲಿ ಒಂದು ಡಿಫರೆಂಟ್ ಸಿನಿಮಾ ಬರ್ತಿದೆ. ಈ ಒಂದು ಎಕ್ಸ್ಪೆರಿಮೆಂಟ್ಗೆ ನಿಮ್ಮ ಸಪೋರ್ಟ್ ಇರಲಿ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.